ಬೆಳಗಿನ ಬೆಳಕು. ಸಬ್ಬತ್ ಚಿಹ್ನೆ 3. ಯಾಜಕಕಾಂಡ ಅಧ್ಯಾಯ 23. ಸಬ್ಬತ್ ಶಲೋಮ್, ಶಾಂತಿಯುತ ಸಬ್ಬತ್, ಭಾಗ 6. ಮಾರ್ಕನ ಸುವಾರ್ತೆ 3ನೇ ಅಧ್ಯಾಯದಲ್ಲಿ ಯೇಸು ಸಭಾಮಂದಿರವನ್ನು ಪ್ರವೇಶಿಸಿದಾಗ ಕೈ ಜಡ್ಡುಗಟ್ಟಿದ, ಒಣಗಿದ ಒಬ್ಬ ಮನುಷ್ಯನನ್ನು ನೋಡಿದರು. ಅದು ಸಬ್ಬತ್ ದಿನವಾಗಿದ್ದರಿಂದ ಫರಿಸಾಯರು ಯೇಸುವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರು. ಒಂದು ವೇಳೆ ಯೇಸು ಆ ಮನುಷ್ಯನನ್ನು ಗುಣಪಡಿಸಿದರೆ ಸಬ್ಬತ್ ನಿಯಮವನ್ನು ಮುರಿದುಬಿಟ್ಟರೆಂದು ಆಪಾದಿಸಲು ಅವರು ಕಾಯುತ್ತಿದ್ದರು. ಯೇಸು ಆ ಮನುಷ್ಯನನ್ನು ಮುಂದೆ ಕರೆಯಿಸಿ ಅವರ ಹೃದಯವನ್ನು ತಟ್ಟುವಂತಹ ಒಂದು ಪ್ರಶ್ನೆಯನ್ನು ಕೇಳಿದರು. ಸಬ್ಬತ್ ದಿನದಲ್ಲಿ ಒಳ್ಳೆಯದನ್ನು ಮಾಡುವುದು ನ್ಯಾಯವೋ, ಕೆಟ್ಟದ್ದನ್ನು ಮಾಡುವುದೋ? ಪ್ರಾಣವನ್ನು ಉಳಿಸುವುದೋ ಇಲ್ಲವೇ ಕೊಲ್ಲುವುದೋ? ಫರಿಸಾಯರು ಮೌನವಾಗಿದ್ದಾಗ ಯೇಸು ಅವರ ಹೃದಯಗಳ ಕಠಿಣತೆಗಾಗಿ ಕೋಪ ಮತ್ತು ದುಃಖದಿಂದ ಅವರನ್ನು ನೋಡಿದರು. ನಂತರ ಯೇಸು ಆ ಮನುಷ್ಯನಿಗೆ, ನಿನ್ನ ಕೈ ಚಾಚು ಎಂದು ಹೇಳಿದರು. ಆತನು ವಿಧೇಯನಾಗಿ ಕೈ ಚಾಚಿದಾಗ ಅವನ ಕೈ ಸಂಪೂರ್ಣವಾಗಿ ಗುಣಗೊಂಡು ಶಕ್ತಿಯುತವಾಗಿ ಮತ್ತೆ ಜೀವಂತವಾಯಿತು. ಈ ಘಟನೆಯ ಆಧ್ಯಾತ್ಮಿಕ ಅರ್ಥ. ಈ ಮನುಷ್ಯನ ಜಡ್ಡುಗಟ್ಟಿದ ಕೈ ಕೇವಲ ಅವನೊಬ್ಬನ ವೈಯಕ್ತಿಕ ದುಃಖವಾಗಿರಲಿಲ್ಲ, ಅದು ಸಮಸ್ತ ಮನುಕುಲದ ಆತ್ಮಿಕ ಸ್ಥಿತಿಯ ಸಂಕೇತವಾಗಿತ್ತು. ಆದಾಮನ ಪಾಪದ ಹಸ್ತ. ಆದಾಮನು ನಿಷಿದ್ಧ ಫಲವನ್ನು ತನ್ನ ಕೈಯಾರೆ ತೆಗೆದುಕೊಂಡು ತಿಂದಾಗ ಪಾಪವು ಲೋಕಕ್ಕೆ ಪ್ರವೇಶಿಸಿತು. ಅಂದಿನಿಂದ ದೇವರ ಸೇವೆಗೆ ಅಶುದ್ಧವಾದ, ಕಲ್ಮಶಭರಿತವಾದ, ಆಧ್ಯಾತ್ಮಿಕವಾಗಿ ವಿರೂಪಗೊಂಡ ಕೈಗಳಂತೆ ಮನುಷ್ಯರ ಕೈಗಳಾದವು. ಏದೆನ್ ತೋಟದ ಸೌಂದರ್ಯವನ್ನು ಕಾಪಾಡಬೇಕಾಗಿದ್ದ ಕೈಗಳು ದುರಾಶೆ, ಭ್ರಷ್ಟಾಚಾರ ಮತ್ತು ಹಠ ತನವಾದ ಮೋಸದ ಸಾಧನಗಳಾದವು. ಯೇಸುವಿನ ವಿಧೇಯತೆಯ ಹಸ್ತ. ಮರಕ್ಕೆ ಮೊಳೆ ಹೊಡೆದ ಕ್ರಿಸ್ತನ ಮಣಿಕಟ್ಟು, ಇದು ಆದಾಮನ ದುರಾಸೆಯ ಹಸ್ತಕ್ಕೆ ಪರಲೋಕವು ನೀಡಿದ ಉತ್ತರವಾಗಿತ್ತು. ಕ್ರಿಸ್ತನ ವಿಧೇಯತೆಯು ಆದಾಮನ ಅವಿಧೇಯತೆಯನ್ನು ಬದಲಾಯಿಸಿತು. ರಕ್ಷಕನ ಮೊಳೆ ಹಾಕಿದ ಕೈಗಳು ಸಮಸ್ತ ಮನುಕುಲದ ಶಿಕ್ಷೆಯನ್ನು ಹೊತ್ತವು. ಇದರಿಂದಾಗಿ ನಮ್ಮ ಕೈಗಳು ಪುನಃ ಶುದ್ಧವಾಗಲು ಸಾಧ್ಯವಾಯಿತು. ನಮ್ಮ ಅಸಹಾಯಕತೆ. ಸಭಾಮಂದಿರದಲ್ಲಿದ್ದ ಆ ಮನುಷ್ಯನು ತನ್ನ ಸ್ವಂತ ಶಕ್ತಿಯಿಂದ ತನ್ನ ಕೈಯನ್ನು ಚಾಚಲು ಸಾಧ್ಯವಿರಲಿಲ್ಲ. ಆ ಜಡ್ಡುಗಟ್ಟಿದ, ಅಂದರೆ ಒಣಗಿದ ಆ ಅಂಗವು ನಮ್ಮ ಸಹಾಯರಹಿತ ಸ್ಥಿತಿಯನ್ನು ಸೂಚಿಸುತ್ತದೆ. ನಾವು ಕೂಡ ದೇವರ ಕರುಣೆಯಿಲ್ಲದೆ ಆತನನ್ನು ಸೇವೆ ಮಾಡಲು, ಆರಾಧಿಸಲು ಅಥವಾ ಆತನನ್ನು ತಲುಪಲು ಸಾಧ್ಯವಿಲ್ಲ. ಪಾಪವು ನಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಕುಗ್ಗಿಸಿದೆ. ದೇವರನ್ನು ಸಮೀಪಿಸಲು ಮಾರ್ಗ.
ಧರ್ಮಶಾಸ್ತ್ರದ ಪ್ರಕಾರವಾಗಿ ಹೇಗೆ ಅಂದರೆ, ಇಸ್ರಾಯೇಲ್ ಜನರು ನೇರವಾಗಿ ದೇವರನ್ನು ಸಮೀಪಿಸಲು ಸಾಧ್ಯವಿರಲಿಲ್ಲ. ಅವರ ಬಲಿಗಳು ಯಾಜಕರ ಕೈಗಳ ಮೂಲಕವೇ ನಡೆಯಬೇಕಿತ್ತು, ರಕ್ತದಿಂದ ಶುದ್ಧೀಕರಿಸಲ್ಪಟ್ಟ, ಪವಿತ್ರೀಕರಿಸಲ್ಪಟ್ಟ ಕೈಗಳ ಮೂಲಕ. ಮನುಷ್ಯನ ಕೈ ಸ್ಪರ್ಶ ಇನ್ನೂ ಕಳಂಕಿತವಾಗಿದೆ ಮತ್ತು ಮನುಷ್ಯನು ತನ್ನ ಕೈಗಳನ್ನು ಸ್ವತಂತ್ರವಾಗಿ ಪರಲೋಕಕ್ಕೆ ಎತ್ತಲು ಇನ್ನೂ ಸಾಧ್ಯವಾಗಿಲ್ಲ ಎಂಬುದನ್ನು ಪ್ರತಿಯೊಂದು ಅರ್ಪಣೆಯು ಅವರಿಗೆ ನೆನಪಿಸುತ್ತಿತ್ತು. ಕ್ರಿಸ್ತನು ಮಹಾಯಾಜಕ ಮತ್ತು ಪುನಃಸ್ಥಾಪನೆ. ಅನಂತರ ಸಮಸ್ತ ಮನುಕುಲಕ್ಕಾಗಿ ಮಹಾಯಾಜಕನಾದ ಕ್ರಿಸ್ತನು ಬಂದನು. ಆತನು ಮನುಷ್ಯನ ಕೈಗಳನ್ನು ದುರ್ಬಲಗೊಳಿಸಿದ್ದ ಭ್ರಷ್ಟತೆಯನ್ನು ತನ್ನ ಮೇಲೆ ಹೊತ್ತುಕೊಂಡನು. ಆತನ ರಕ್ತದ ಮೂಲಕ ಶುದ್ಧೀಕರಣವು ಸಂಪೂರ್ಣವಾಯಿತು. ನಿನ್ನ ಕೈ ಚಾಚು ಎಂಬ ಆಜ್ಞೆಯು ಆ ಒಬ್ಬ ಮನುಷ್ಯನಿಗೆ ಮಾತ್ರ ಇರಲಿಲ್ಲ, ಅದು ಆದಾಮನ ಎಲ್ಲಾ ಮಕ್ಕಳಿಗೆ, ಆದರೆ ಮೊದಲು ಆತನ ವಧುವಿಗೆ, ಸಭೆಗೆ ನೀಡಿದ ಕರೆಯಾಗಿದೆ. ಕ್ರಿಸ್ತನ ಕೃಪೆಯಿಂದ ಹೊಸ ಸೃಷ್ಟಿಯು ಈಗ ಭಯವಿಲ್ಲದೆ ಅಥವಾ ಅಪರಾಧಭಾವವಿಲ್ಲದೆ ಪವಿತ್ರ ಕೈಗಳನ್ನು ಎತ್ತಿ ಪ್ರಾರ್ಥಿಸಬಹುದು. 1 ತಿಮೊಥೆಯ 2:8. ಪಾಪದಿಂದ ಜಿಡ್ಡುಗಟ್ಟಿದ ಕೈಗಳು ಈಗ ಸೇವೆ, ಸಮಾಧಾನ ಮತ್ತು ಆರಾಧನೆಯ ಕೈಯಾಗುತ್ತದೆ. ನಾವು ಈಗ ಯೇಸು ಕ್ರಿಸ್ತನ ಮೂಲಕ ದೇವರಿಗೆ ಅಂಗೀಕಾರವಾದ ಆತ್ಮಿಕ ಯಜ್ಞಗಳನ್ನು ಅರ್ಪಿಸಲು ಶಕ್ತರಾಗಿದ್ದೇವೆ. 1 ಪೇತ್ರ 2:5. ಜಾಗತಿಕ ಪುನಃಸ್ಥಾಪನೆಯ ನಿರೀಕ್ಷೆ. ಆದರೂ ಲೋಕವು ಇಂದಿಗೂ ತನ್ನ ಜಡ್ಡುಗಟ್ಟಿದ ಸ್ಥಿತಿಯಲ್ಲಿಯೇ ಇದೆ. ಕ್ರಿಸ್ತನಲ್ಲಿರುವ ಹೊಸ ಸೃಷ್ಟಿಯು ಮಾತ್ರ ಇಂದು ಸಂಪೂರ್ಣ ಗುಣಪಟ್ಟಿರುವ ಅನುಭವವನ್ನು ಅನುಭವಿಸುತ್ತಿದೆ. ಉಳಿದ ಮನುಕುಲವು ಆ ಒಬ್ಬ ಮನುಷ್ಯನಿಂದ ಪ್ರಾರಂಭವಾದ ಈ ಪುನಃಸ್ಥಾಪನೆಯು ಸಂಪೂರ್ಣವಾಗಿ ನೆರವೇರುವ ದಿನಕ್ಕಾಗಿ ಕಾಯುತ್ತಿದೆ. ಆ ಬರಲಿರುವ ಶಾಂತಿಯ ಸಾಮ್ರಾಜ್ಯದಲ್ಲಿ ಈ ಪವಾಡವು ಜಾಗತಿಕ ಪ್ರಮಾಣದಲ್ಲಿ ನೆರವೇರುತ್ತದೆ. ಯೆಶಾಯ 35:3-6 ಈ ಚಿತ್ರಣವನ್ನು ನೀಡುತ್ತದೆ. ಸಡಿಲವಾದ ಕೈಗಳನ್ನು ಬಲಪಡಿಸಿರಿ, ಬಲಹೀನವಾದ ಮೊಣಕಾಲುಗಳಿಗೆ ಧೈರ್ಯ ಕೊಡಿರಿ. ಇದು ಭಾಗಶಃ ಗುಣಪಡಿಸುವಿಕೆ ಅಲ್ಲ, ಇದು ಸಮಸ್ತ ಮನುಕುಲದ ಸಂಪೂರ್ಣ ಪುನಃಸ್ಥಾಪನೆ. ಎಲ್ಲಿ ಒಮ್ಮೆ ಭಯವು ಆಳ್ವಿಕೆ ನಡೆಸಿತ್ತೋ ಅಲ್ಲಿ ವಿಶ್ವಾಸವು ಆಳುತ್ತದೆ. ಎಲ್ಲಿ ದೌರ್ಬಲ್ಯವು ಜಡ್ಡುಗಟ್ಟಿತ್ತೋ ಅಲ್ಲಿ ಆನಂದವು ಶಕ್ತಿಯನ್ನು ಪುನಃಸ್ಥಾಪಿಸುತ್ತದೆ. ಸೇವೆ ಮತ್ತು ಕಾರ್ಮಿಕರಿಗಾಗಿ ಕೈಗಳು. ಆ ದಿನದಲ್ಲಿ ಕೈಗಳು ಕೇವಲ ಆರಾಧನೆಗಾಗಿ ಮಾತ್ರವಲ್ಲದೆ ಸೇವೆ ಮತ್ತು ಕೆಲಸಕ್ಕಾಗಿ ಪುನಃಸ್ಥಾಪನೆಯಾಗುತ್ತವೆ. ಯೆಶಾಯ 65:21-22 ಹೇಳುತ್ತದೆ, ಅವರು ಮನೆಗಳನ್ನು ಕಟ್ಟಿ ಅವುಗಳಲ್ಲಿ ವಾಸಿಸುವರು, ದ್ರಾಕ್ಷಿತೋಟಗಳನ್ನು ಹಾಕಿ ಅವುಗಳ ಫಲವನ್ನು ತಿನ್ನುವರು, ಶ್ರಮವನ್ನು ನೋವಿನಿಂದ ಕೂಡಿದ ಶಾಪವು ತೆಗೆದುಹಾಕಲ್ಪಡುತ್ತದೆ.
ಒಮ್ಮೆ ಅನ್ಯರಿಗಾಗಿ ಕಟ್ಟುತ್ತಿದ್ದ ಅಥವಾ ವ್ಯರ್ಥವಾಗಿ ದುಡಿಯುತ್ತಿದ್ದ ಕೈಗಳು ಈಗ ಸಮಾಧಾನದಲ್ಲಿ ಕೆಲಸ ಮಾಡಿ ತಮ್ಮ ಶ್ರಮದ ಫಲವನ್ನು ಅನುಭವಿಸುತ್ತವೆ. ಕ್ರಿಸ್ತನ ನೀತಿಯ ಆಳ್ವಿಕೆಯಲ್ಲಿ ಪ್ರತಿಯೊಂದು ಕೈಯೂ ಉದ್ದೇಶವನ್ನು ಕಂಡುಕೊಳ್ಳುತ್ತದೆ. ಶಾಂತಿಯ ಸಾಧನಗಳು. ಒಮ್ಮೆ ಹಿಂಸೆಯಿಂದ ಕಳಂಕಿತವಾದ ಅದೇ ಕೈಗಳು ಶಾಂತಿಯ ಸಾಧನಗಳಾಗಿ ಮಾರ್ಪಡುತ್ತವೆ. ಯೆಶಾಯ 2:4 ಹೇಳುತ್ತದೆ, ಅವರು ತಮ್ಮ ಕತ್ತಿಗಳನ್ನು ನೇಗಿಲಿನ ಗುಳಗಳನ್ನಾಗಿಯೂ ತಮ್ಮ ಈಟಿಗಳನ್ನು ಕುಡಗೋಲುಗಳನ್ನಾಗಿಯೂ ಬಡಿಯುವರು. ಜನಾಂಗದವರು ಜನಾಂಗದವರ ಮೇಲೆ ಕತ್ತಿ ಎತ್ತುವುದಿಲ್ಲ, ಇನ್ನು ಯುದ್ಧಾಭ್ಯಾಸವನ್ನೂ ಕಲಿಯುವುದಿಲ್ಲ. ಯೆಶಾಯ 11:9 ಸೇರಿಸುತ್ತದೆ, ಅವರು ನನ್ನ ಪವಿತ್ರ ಪರ್ವತದಲ್ಲೆಲ್ಲ ಯಾರನ್ನೂ ನೋಯಿಸುವುದಿಲ್ಲ, ನಾಶಮಾಡುವುದಿಲ್ಲ. ಭೂಮಿಯು ಯೆಹೋವನ ಜ್ಞಾನದಿಂದ ತುಂಬಿರುವುದು. ಒಮ್ಮೆ ರಕ್ತವನ್ನು ಸುರಿಸಿದ ಕೈಗಳು ಈಗ ತೋಟಗಳನ್ನು ನೆಡುತ್ತವೆ, ಮನೆಗಳನ್ನು ಕಟ್ಟುತ್ತವೆ ಮತ್ತು ಸ್ತುತಿಯನ್ನು ಎತ್ತಿ ಹಿಡಿಯುತ್ತವೆ. ವಿನಾಶದ ಆಯುಧಗಳು ಕೊಯ್ಲಿನ ಉಪಕರಣಗಳಾಗಿ ಮಾರ್ಪಡುತ್ತವೆ. ಮನುಕುಲವು ಇನ್ನು ಮುಂದೆ ತನ್ನ ಶಕ್ತಿಯನ್ನು ಹಾನಿಗಾಗಿ ಬಳಸದೆ ಆಶೀರ್ವಾದಕ್ಕಾಗಿ ಬಳಸುತ್ತದೆ. ಶುದ್ಧ ಕೈಗಳು ಮತ್ತು ಪರಿಶುದ್ಧ ಹೃದಯ. ಶುದ್ಧ ಕೈಗಳು ಮತ್ತು ಪರಿಶುದ್ಧ ಹೃದಯಗಳು ಪುನಃಸ್ಥಾಪಿತ ಭೂಮಿಯ ಲಕ್ಷಣಗಳಾಗಿರುತ್ತವೆ. ಕೀರ್ತನೆ 24:3-4 ಕೇಳುತ್ತದೆ, ಯೆಹೋವನ ಪರ್ವತಕ್ಕೆ ಏರುವವರು ಯಾರು? ಶುದ್ಧ ಕೈಗಳು ಮತ್ತು ನಿರ್ಮಲವಾದ ಹೃದಯ ಉಳ್ಳವನು. ಆ ದಿನದಲ್ಲಿ ಕ್ರಿಸ್ತನ ರಕ್ತದ ಮೂಲಕ ತೆರೆದ ಶುದ್ಧೀಕರಣದ ಬುಗ್ಗೆಯು ಇಸ್ರಾಯೇಲ್ ಅನ್ನು ಮಾತ್ರವಲ್ಲದೆ ಎಲ್ಲಾ ಜನಾಂಗಗಳನ್ನು ಶುದ್ಧೀಕರಿಸುತ್ತದೆ. ಲೋಕವು ಅಂತಿಮವಾಗಿ ಶುದ್ಧವಾದ ಕೈಗಳನ್ನು ಹೊಂದಿರುತ್ತದೆ. ಕೈಗಳು, ಪುನಃಸ್ಥಾಪನೆ ಮತ್ತು ಯುಗದ ಅಂತ್ಯದ ಆರಾಧನೆ. ಆದಾಮನು ಕಳೆದುಕೊಂಡಿದ್ದ ಅದೇ ಸ್ಥಿತಿ. ಆ ಸಮಯದಲ್ಲಿ ಕೆಲಸ, ಶ್ರಮ ಮತ್ತು ಆರಾಧನೆ ಎರಡೂ ಅಂಗೀಕಾರವಾಗುತ್ತವೆ, ಏಕೆಂದರೆ ಎರಡೂ ನೀತಿಯಿಂದ ಹರಿಯುತ್ತವೆ. ಅಂತಿಮ ಪುನಃಸ್ಥಾಪನೆಯಾದಾಗ ಒಮ್ಮೆ ದುರ್ಬಲವಾಗಿದ್ದ ಮತ್ತು ನಡುಗುತ್ತಿದ್ದ ಕೈಗಳು ಸಂತೋಷದ ಕೈಗಳಾಗುತ್ತವೆ. ಯೆಶಾಯ 35:10 ಘೋಷಿಸುತ್ತದೆ, ಯೆಹೋವನಿಂದ ಬಿಡಿಸಲ್ಪಟ್ಟವರು ಹಿಂತಿರುಗಿ ಚೀಯೋನ್ಗೆ ಬರುವರು. ನಿತ್ಯಾನಂದವು ಅವರ ತಲೆಯ ಮೇಲೆ ಕಿರೀಟವಿಟ್ಟಂತೆ ಇರುವುದು. ದುರ್ಬಲತೆಯಿಂದ ಇಳಿಬಿದ್ದಿದ್ದ ಕೈಗಳು ಸ್ತುತಿಯಲ್ಲಿ ಚಪ್ಪಾಳೆ ತಟ್ಟುತ್ತವೆ. ಕೀರ್ತನೆ 98:8. ಇನ್ನು ಮುಂದೆ ಯುದ್ಧಕ್ಕಾಗಿ ಅಥವಾ ಹತಾಶೆಯಿಂದ ಎತ್ತಲ್ಪಡದೆ ಆ ಕೈಗಳು ರಾಜನಿಗೆ ಆರಾಧನೆ ಸಲ್ಲಿಸಲು ಎತ್ತಲ್ಪಡುತ್ತವೆ. ಇಬ್ರಿಯ 12:12 ಬೋಧಿಸುತ್ತದೆ, ಸಡಿಲವಾದ ಕೈಗಳನ್ನು ಮತ್ತು ನಡುಗುವ ಮೊಣಕಾಲುಗಳನ್ನು ಬಲಪಡಿಸಿರಿ. ಮಹಾವೈದ್ಯನು ಮುಂಬರುವ ಲೋಕದಲ್ಲಿ ತನ್ನ ಗುಣಪಡಿಸುವಿಕೆಯ ಕೆಲಸವನ್ನು ಪೂರ್ಣಗೊಳಿಸಿದಾಗ ಆ ಕರೆ ಪರಿಪೂರ್ಣವಾಗಿ ಈಡೇರುತ್ತದೆ. ಸಬ್ಬತ್ ಅದ್ಭುತವು ಒಂದು ಭವಿಷ್ಯವಾಣಿ.
ಸಭಾಮಂದಿರದಲ್ಲಿ ಗುಣಪಡಿಸಲ್ಪಟ್ಟ ಆ ಮನುಷ್ಯನ ಕೈಯು ಆ ಮಹತ್ತರ ಘಟನೆಯ ಒಂದು ಅಲಕಾಗಿತ್ತು. ಇದು ಚಲನದಲ್ಲಿರುವ ಒಂದು ಭವಿಷ್ಯವಾಣಿ. ಗಲೀಲಿಯದಲ್ಲಿ ಮಾತನಾಡಿದ ಅದೇ ಧ್ವನಿಯು ಇಂದಿಗೂ ಮಾತನಾಡುತ್ತಿದೆ ಎಂಬುದಕ್ಕೆ ಇದು ಒಂದು ಸೂಚನೆಯಾಗಿತ್ತು. ನಿನ್ನ ಕೈ ಚಾಚು ಎಂಬ ಆಜ್ಞೆಯು ಕೇಳಿದಾಗ ದುರ್ಬಲವಾದ ಭೂಮಿಯು ಬಲದಿಂದ ಏಳುತ್ತದೆ. ಪಾಪದ ಕೆಲಸಗಳು ಕೊನೆಗೊಳ್ಳುತ್ತವೆ ಮತ್ತು ಸೃಷ್ಟಿಯ ಕೈಗಳು ಕೃತಜ್ಞತೆ ಮತ್ತು ಶಾಂತಿಯಲ್ಲಿ ಎತ್ತಲ್ಪಡುತ್ತವೆ. ಪ್ರತಿಯೊಂದು ಜನಾಂಗವು ಆತನ ಶಾಂತ ಆಳ್ವಿಕೆಯ ಅಡಿಯಲ್ಲಿ ಸೇವೆ ಸಲ್ಲಿಸುತ್ತದೆ ಮತ್ತು ಲೋಕವು ಮತ್ತೆ ಸಂಪೂರ್ಣವಾಗುವುದು ಎಂದರೆ ಏನು ಎಂದು ತಿಳಿಯುತ್ತದೆ. ನಮ್ಮ ರಕ್ಷಕನು ಎಷ್ಟೊಂದು ಕರುಣಾಮಯಿ, ಅವರು ಸಬ್ಬತ್ ವಿಶ್ರಾಂತಿಯ ದಿನದಂದು ಗುಣಪಡಿಸಲು ಆರಿಸಿಕೊಂಡರು. ನಿಜವಾದ ವಿಶ್ರಾಂತಿಯು ಕೇವಲ ಪುನಃಸ್ಥಾಪನೆಯ ಮೂಲಕವೇ ಬರುತ್ತದೆ ಎಂಬುದನ್ನು ಇದು ತೋರಿಸುತ್ತದೆ. ಸಬ್ಬತ್ನ ಅದ್ಭುತವು ಆತನ ಸೃಷ್ಟಿಯು ಆ ಮಹಾ ಸಬ್ಬತ್ನಂದು ಗುಣಮುಖವಾಗುತ್ತದೆ ಎಂಬುದನ್ನು ನಮಗೆ ನೆನಪಿಸುತ್ತದೆ. ಆಗ ಎಲ್ಲಾ ಒಣಗಿದ ವಿಷಯಗಳು ಮತ್ತೆ ಅರಳುತ್ತವೆ ಮತ್ತು ಪ್ರತಿಯೊಂದು ಕೈಯೂ ಸಾಮರಸ್ಯದಲ್ಲಿ ಸೇವೆ ಸಲ್ಲಿಸುತ್ತದೆ. ಪ್ರಾರ್ಥನೆ. ಕರುಣಾಮಯಿ ತಂದೆಯೇ, ಪಾಪದಿಂದ ದುರ್ಬಲಗೊಂಡದ್ದನ್ನು ಪುನಃ ಸ್ಥಾಪಿಸುವ ನಿನ್ನ ಮಗನ ಗುಣಪಡಿಸುವ ಶಕ್ತಿಗಾಗಿ ನಾವು ನಿನಗೆ ಧನ್ಯವಾದ ಹೇಳುತ್ತೇವೆ. ನಮ್ಮ ದುರ್ಬಲ ಕೈಗಳನ್ನು ಬಲಪಡಿಸಿ ಮತ್ತು ನಮ್ಮ ಹೃದಯಗಳನ್ನು ಶುದ್ಧೀಕರಿಸು, ಇದರಿಂದ ನಾವು ಸಂತೋಷದಿಂದ ಮತ್ತು ಸತ್ಯದಿಂದ ನಿನ್ನನ್ನು ಸೇವಿಸಬಹುದು. ಕ್ರಿಸ್ತನ ಸ್ಪರ್ಶವು ನಮ್ಮ ಕಾರ್ಯಗಳನ್ನು ಪವಿತ್ರಗೊಳಿಸಲಿ ಮತ್ತು ನಮ್ಮ ಆರಾಧನೆಯು ಪ್ರಾಮಾಣಿಕವಾಗಿರಲಿ. ಪ್ರತಿಯೊಂದು ಕೈಯೂ ಶಾಂತಿಯಿಂದ ಶ್ರಮಿಸುವ ಮತ್ತು ಪ್ರತಿಯೊಂದು ಹೃದಯವೂ ನಿನ್ನನ್ನು ಸ್ತುತಿಸುವ ದಿನಕ್ಕಾಗಿ ಲೋಕವನ್ನು ಸಿದ್ಧಪಡಿಸು. ಎಲ್ಲಾ ಸೃಷ್ಟಿಯು ನವೀಕರಿಸಲ್ಪಡುವ ಆ ಶಾಂತಿಯ ರಾಜ್ಯಕ್ಕಾಗಿ ಕಾಯುವ ನಂಬಿಕೆಯನ್ನು ನಮಗೆ ನೀಡು, ಕ್ರಿಸ್ತನ ಹೆಸರಿನಲ್ಲಿ ಬೇಡುತ್ತೇವೆ. ಆಮೆನ್.